ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಸುಕ್ಷೇತ್ರ ಗಾಮನಗಟ್ಟಿ ಗ್ರಾಮದ ಶ್ರೀ ಗ್ರಾಮದೇವತೆ ದೇವಸ್ಥಾನ ನೂತನ ಕಟ್ಟಡ ಉದ್ಘಾಟನೆ. ಶ್ರೀ ಗ್ರಾಮ ದೇವತೆಯರ ನೂತನ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಮತ್ತು ಐದು ದಿನಗಳ ಜಾತ್ರಾ ಮಹೋತ್ಸವ ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಮಾರ್ಚ್ ಏಳು ಎರಡು ಸಾವಿರದ ಇಪ್ಪತ್ತೈದುವರೆಗೆ ಹಮ್ಮಿಕೊಳ್ಳಲಾಗಿದೆ. ಹಾಗೆ ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಜರುಗುವ ಕಾರ್ಯಕ್ರಮಗಳ ವಿವರವನ್ನು ಗ್ರಾಮದೇವತೆ ದ್ಯಾಮಮ್ಮ ಮತ್ತು ದುರ್ಗಮ್ಮ ದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ಕರಬಸಪ್ಪ ಯಡವಣ್ಣನವರ್ ವಿವರವಾಗಿ ತಿಳಿಸಿದರು.
ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ತಾಲೂಕಿನ ಸುಕ್ಷೇತ್ರ ಗಾಮನಗಟ್ಟಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದಂಥ ಗ್ರಾಮ ದೇವತೆಯರ ದೇವಸ್ಥಾನ ಹಾಗೂ ಎರಡು ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಇದೇ ಬರುವ ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಅಂದರೆ ಐದು ದಿವಸದ ಮಹಾಜಾತ್ರೆಯನ್ನು ಏರ್ಪಡಿಸಲಾಗಿದೆ. ಈ ಜಾತ್ರೆಗೆ ಉಪ್ಪಿನ ಬೆಟಗೇರಿ ಮಹಾಸ್ವಾಮಿಗಳು ಐದು ದಿವಸ ಉಪಸ್ಥಿತರಿರುತ್ತಾರೆ ಮತ್ತು ಸುಳ್ಳದ ಸ್ವಾಮಿಗಳು, ಪಟ್ಟದ ಸ್ವಾಮಿಗಳು ಮೊದಲನೇ ದಿನ ಮತ್ತು ಕೊನೆಯ ದಿನ ಕಳಸಾರೋಹಣಕ್ಕೆ ಇರುತ್ತಾರೆ. ತದನಂತರ ಐದು ದಿವಸ ಒಬ್ಬೊಬ್ಬ ಸ್ವಾಮಿಗಳು ಒಬ್ಬೊಬ್ಬರು ಸ್ವಾಮಿಗಳು ಪ್ರವಚನ ನೀಡಲಿದ್ದಾರೆ. ಈ ಜಾತ್ರೆಗೆ ನೂರಾರು ವರ್ಷಗಳ ಇತಿಹಾಸವಿದ್ದು ಅದು ಅತಿ ಹಳೆಯದಾಗಿದ್ದು, ಈಗ ಊರಿನ ಎಲ್ಲ ಹಿರಿಯರು ಮತ್ತು ಯುವಕರು, ಸುತ್ತಮುತ್ತಲಿನ ಬಡಾವಣೆಗಳ ಸದ್ಭಕ್ತರು ಎಲ್ಲರೂ ಸೇರಿ ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಜಾತ್ರಾ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ಇಲ್ಲಿ ಪ್ರತಿದಿನ ಐದು ದಿವಸ ಬೆಳಗಿನ ಉಪಹಾರ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ ಎಲ್ಲವನ್ನು ಜಾತ್ರೆಯ ನಿಮಿತ್ತನೇ ಏರ್ಪಡಿಸಲಾಗಿದೆ. ಯಾರೂ ಮನೆಯಲ್ಲಿ ಮಾಡುವಂತಿಲ್ಲ. ನಂತರ ಈ ದೇವಿ ಜಾತ್ರೆಗೆ ಸಾಕಷ್ಟು ಹಣ ಸಹಾಯ, ಧನ ಸಹಾಯ ಮತ್ತು ವಸ್ತು ರೂಪದ ಸಹಾಯ ಬಹಳಷ್ಟು ಕೊಟ್ಟಿದ್ದು, ಇದನ್ನು ಒಂದು ದೊಡ್ಡ ಮಟ್ಟದ ಜಾತ್ರೆಯನ್ನಾಗಿ ಮಾಡಲಿಕ್ಕೆ ಗ್ರಾಮಸ್ಥರ, ಹಿರಿಯರ ಹಾಗೂ ಯುವಕರ ಎಲ್ಲರೂ ಶ್ರಮ. ಪ್ರತಿದಿನ ನಾವು ಹತ್ತರಿಂದ ಹನ್ನೆರಡು ಸಾವಿರ ಜನ ಇದೆ ಒಂದು ಅಂದಾಜು. ಊಟದ ಎಸ್ಟಿಮೇಟ್ರಿ ಪ್ರತಿದಿನ ಒಂದೊಂದು ಥರದ ಸ್ವೀಟು, ಅನ್ನ, ಪಲ್ಯ, ಸಾಂಬಾರು ನಿತ್ಯವೂ. ಸುಮಾರು ಎರಡು ನೂರು ಜನ ಅದಾರೆ. ಅಡುಗೆ ಸಿದ್ಧಪಡಿಸಲು ಅವರವರ ಸಹಾಯಕರು ಸೇರಿ ಸುಮಾರು ಎರಡು ನೂರು ಜನ ಅಡುಗೆ ತಯಾರಕರಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ಬೇರೆ ಬೇರೆ ಒಂದೊಂದು ತಂಡಗಳು ಅವರ ಜವಾಬ್ದಾರಿಯನ್ನು ತಗೊಂಡಿರ್ತಾರೆ. ವಿದ್ಯುತ್ ಸಮಿತಿ, ನೀರು ಪೂರೈಕೆ ಸಮಿತಿ, ಅಡುಗೆ ತಯಾರಿಕಾ ಸಮಿತಿ, ಕಾಯಿಪಲ್ಯ ತರುವ ಸಮಿತಿ ಅಥವಾ ಸ್ವಚ್ಛತಾ ಸಮಿತಿ, ಮೆರವಣಿಗೆಯ ಸಮಿತಿ, ಇದು ಸ್ಟೇಜ್ ಕಾರ್ಯಕ್ರಮ ನಡೆಸಿಕೊಡುವ ಸಮಿತಿ, ಈ ಥರ ನಾನಾ ಥರದ ನಮ್ಮೂರಿನ ಸಂಘ ಸಂಸ್ಥೆಗಳು ಭಾಗವಹಿಸಿ ಎಲ್ಲ ಯುವಕರು ಒಂದೊಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡಲಿಚ್ಛಿಸಿದ್ದಾರೆ. ಮೊದಲನೇ ದಿನ ಗ್ರಾಮದ ಪ್ರವೇಶ ನಂತರ ಕುಂಭಮೇಳ, ಜಗ್ಗಲಿಗಿ, ಜಾಂಜು, ಕೋಲಾಟ, ಡೊಳ್ಳು ಎಲ್ಲ ಮೂಲಕ ಚೌಕಿ ಮನೆಗೆ ಬಂದು ಕೂಡಿಸ್ತಾರೆ. ನಂತರ ಎರಡು ದಿನ ಚೌಕಿ ಮನೆಯಲ್ಲಿ ಕಾರ್ಯಕ್ರಮ. ನಾಲ್ಕನೇ ದಿವಸ ಊರಿನ ಎಲ್ಲ ಬೀದಿಗಳಲ್ಲಿ ದೇವತೆಯರ ಮೆರವಣಿಗೆ ಹಾಗೂ ಭಂಡಾರ ಹಬ್ಬ ಭಂಡಾರ ಹಬ್ಬ. ತದನಂತರ ಕೊನೆಯ ದಿನ ಏಳನೇ ತಾರೀಕಿನಂದು ಬೆಳಿಗ್ಗೆ ಗ್ರಾಮ ದೇವತೆಯರ ಸ್ಥಾಪನಾ ನಡೆಯಲಿದೆ. ನಿರ್ಮಾಣದ ಕಾರ್ಯವನ್ನು ನಮ್ಮೂರಿನ ಹಿರಿಯರ ಒಪ್ಪಿಗೆಯ ಮೇರೆಗೆ ಅವರ ಸಮ್ಮುಖದಲ್ಲಿ ಸುಮಾರು ಮೂರು ವರ್ಷಗಳ ಹಿಂದೆ ಏಪ್ರಿಲ್ ತಿಂಗಳ ಎರಡು ಸಾವಿರದ ಇಪ್ಪತ್ತೆರಡರಂದು ಗುದ್ದಲಿ ಪೂಜೆಯನ್ನು ಮಾಡಿ ಗುಡಿ ಕಟ್ಟಡ ನಿರ್ಮಾಣಕ್ಕೆ ಚಾಲನೆಯನ್ನು ನೀಡಿದ್ದರು. ಈಗ ಸುಮಾರು ಮೂರು ವರ್ಷಗಳ ಮುಕ್ತಾಯದವರೆಗೆ ಮುಕ್ತಾಯದ ಒಳಗೆ ಮುಕ್ತಾಯದ ಒಳಗೆ ಗುಡಿ ನಿರ್ಮಾಣ ಪೂರ್ಣ ಪೂರ್ಣಗೊಂಡಿದ್ದು, ಅಂದಾಜು ಕಟ್ಟಡ ನಿರ್ಮಾಣಕ್ಕೆ ಐವತ್ತರಿಂದ ಐವತ್ತೈದು ಲಕ್ಷ ರೂಪಾಯಿಗಳು ಖರ್ಚಾಗಿದ್ದು, ಈಗ ಜಾತ್ರಾ ಮಹೋತ್ಸವಕ್ಕೆ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಒಂದು ಅಂದಾಜು ಮೊತ್ತವಿದ್ದು, ಈ ಮೊತ್ತದಲ್ಲಿ ಊರಿನ ಗ್ರಾಮಸ್ಥರ, ಸುತ್ತಮುತ್ತಲಿನ ಬಡಾವಣೆಗಳ ಮತ್ತು ಸರ್ಕಾರದ ಅಲ್ಪ ಅನುದಾನದ ಒಳಗೆ ನೆರವೇರಲಿದ್ದು, ಈ ಒಂದು ಖರ್ಚನ್ನು ಎಲ್ಲರೂ ಕೂಡಿ ನಿಭಾಯಿಸಿ ಈ ಜಾತ್ರಾ ಮಹೋತ್ಸವವನ್ನು ಇಟ್ಟುಕೊಂಡಿದ್ದಾರೆ. ಇದ ಇದರ ನಂತರ ಇದರ ನಂತರ ಊರಿನಲ್ಲಿ ಎಲ್ಲ ಹಿರಿಯರ ಮತ್ತು ಯುವಕರ ಶ್ರಮ ಹೆಚ್ಚಾಗಿದ್ದು, ಹಣದ ಹೊರತುಪಡಿಸಿ ಶ್ರಮ ಹೆಚ್ಚಾಗಿದ್ದು, ಈ ಜಾತ್ರಾ ಮಹೋತ್ಸವ ಒಂದು ಅದ್ಧೂರಿಯಾಗಿ ನಡೆಯಲಿದೆ. ಎರಡೂ ಮೂರ್ತಿಗಳು ಶಿಥಿಲಗೊಂಡಿದ್ದು, ಈಗ ಮೂರ್ತಿಯನ್ನು ಹೊಸದಾಗಿ ಮಾಡಿಸಿ ಮಾಡಿಸಲಾಗಿದೆ. ಮೂರ್ತಿ ತಯಾರಕರು ನಾಗಲಿಂಗಪ್ಪ ಮಾನಪ್ಪ ಬಡಿಗೇರ್, ಸಾಕಿನ ಬಳಗಲಿ, ಶಿಗ್ಗಾಂವ್ ತಾಲೂಕು. ಅಂದಾಜು ಮೊತ್ತ ಮೂರ್ತಿ ತಯಾರಿಸಲಿಕ್ಕೆ ಎರಡು ನಾಲ್ಕು ಲಕ್ಷ ಅರವತ್ತು ಸಾವಿರ ರೂಪಾಯಿಗಳು.
ಮೂರನೇ ತಾರೀಕಿನಂದು ಗಡಿ ಗ್ರಾಮದಲ್ಲಿ ಮುಂಜಾನೆ ಒಂಬತ್ತು ಗಂಟೆಯಿಂದ ಹನ್ನೊಂದುವರೆಗೆ ಶ್ರೀ ದ್ಯಾಮಮ್ಮ ಶ್ರೀ ದುರ್ಗಮ್ಮ ದೇವತೆಯರ ಪುರಪ್ರವೇಶ ಮತ್ತು ಆರತಿ, ಭಜನೆ, ಡೊಳ್ಳು, ಮಂಗಳವಾದ್ಯದೊಂದಿಗೆ ಕುಂಭಮೇಳ, ಕೋಲಾಟ, ಜಗ್ಲಿ ಮೇಳ, ಜಾಂಜು ಗ್ರಾಮದ ಭಕ್ತರಿಂದ ಮೆರವಣಿಗೆ ಮೂಲಕ ಚೌಕಿ ಮನೆಗೆ ಬಂದು ಪ್ರತಿಷ್ಠಾಪನೆ. ನಾಲ್ಕರಂದು ಶ್ರೀ ದ್ಯಾಮಮ್ಮ ಶ್ರೀ ದುರ್ಗಮ್ಮ ದೇವಿಯರ ಶುದ್ಧೀಕರಣ ಹಾಗೂ ಹೋಮ ಹವನ ಚೌಕಿ ಮನೆಯಲ್ಲಿ ನಡೆಯುವುದು.
ಐದರಂದು ಅಂದರೆ ಬುಧವಾರ ದಿನ ತವರು ಮನೆಯವರಿಂದ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಸಕಲ ವಾದ್ಯ ಮೇಳದೊಂದಿಗೆ ಮೆರವಣಿಗೆ. ಗುರುವಾರ ಆರರಂದು ದೇವತೆಯರ ಭವ್ಯ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಸಕಲ ವಾದ್ಯದೊಂದಿಗೆ ಮತ್ತು ಭಂಡಾರ ಉತ್ಸವ ನಂತರ ಮರಳಿ ಚೌಕಿ ಮನೆಗೆ ಬರುವುದು. ದಿನಾಂಕ ಏಳು ಶುಕ್ರವಾರದಂದು ಸಂಜೆ ನಾಲ್ಕುಗೆ ಚಂಡಿಕಾ ಹೋಮ ಹಾಗೂ ಬ್ರಹ್ಮ ಕಳಸೋತ್ಸವ ಮತ್ತು ಪ್ರಾಣ ಪ್ರತಿಷ್ಠಾಪನೆ ಜರುಗುವುದು ಎಂದು ಗ್ರಾಮಸ್ಥರು ಅಭಿಪ್ರಾಯ ತಿಳಿಸಿದರು.
ಗಾಮನಗಟ್ಟಿ ಗ್ರಾಮದ ಗ್ರಾಮ ದೇವತಾ ಜಾತ್ರಾ ಕಾರ್ಯಕ್ರಮ ಅಂಗವಾಗಿ ಆ, ವಿಷಯ ಹೇಳುವುದೇನೆಂದರೆ, ಮೂರನೇ ತಾರೀಕು ಆ, ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ನಮ್ಮೂರಲ್ಲಿ ಇದು ಇತಿಹಾಸದ ಜಾತ್ರೆ, ಇದು ಗ್ರಾಮ ದೇವತೆ. ನಾವು ಸುಮಾರು ವರ್ಷದಿಂದ ಇದನ್ನು ಕೇಳ್ತಾ ಬಂದೇವಿ, ಆದ್ರೆ ನೋಡಿಲ್ಲ ಈ ಜಾತ್ರೆ ನಮ್ಮ ಗಾಮನಗಟ್ಟಿ ಗ್ರಾಮದಲ್ಲಿ. ನಮ್ಮ ಗಾಮನಗಟ್ಟಿ ಗುರು ಹಿರಿಯರು ಹಾಗೂ ಯುವಕರ ಆ, ಎಲ್ಲ ಆ, ಸಹಾಯಧನ, ಅನುದಾನ ಎಲ್ಲ ಕೊಟ್ಟು ಈ ಗ್ರಾಮ ದೇವತೆ ಜಾತ್ರಾ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಸಲಿಕ್ಕೆ ಎಲ್ಲರೂ ಕೈ ಜೋಡಿಸಿದ್ದಾರೆ. ಹಾಗೂ ಸುತ್ತಮುತ್ತಲ ಗಾಮನಗಟ್ಟಿ, ಸುತ್ತಗಟ್ಟಿ, ಅಂಬರ್ಗೋಳ, ಬೈರಿದೇವರಕೊಪ್ಪ, Unkal, A P M C, Gamanagatti K R D B industrial area, total Gamanagatti ಗ್ರಾಮದ ಹಿರಿಯರು ಎಲ್ಲರೂ ಸೇರಿ ಇದನ್ನು ಅದ್ಧೂರಿಯಾಗಿ ಜಾತ್ರೆ ನಡೆಸುವಂಥ ಈ ಕಾರ್ಯಕ್ರಮ ಹಂಗ ಹಮ್ಮಿಕೊಂಡೇವಿ. ಆ, ಆದ ಕಾರಣದಿಂದ ಅವತ್ತಿನ ದಿನ ಆ, ಮೂರನೇ ತಾರೀಕಿನ ದಿವಸ ಅದ್ಧೂರಿಯಾದ ಮೆರವಣಿಗೆ ಹಾಗೂ ಮೂರ್ತಿ ಸ್ಥಾಪನೆ ಹಾಗೂ ಆ, ಇನ್ನಿತರ ಆ, ಜಾಂಜ ಮೇಳ, ಆ, ಕೋಲಾಟ, ಅನ್ಯ ಇನ್ನೇ ಅನೇಕ ಆ, ಆ, ಕಾರ್ಯಕ್ರಮಕ್ಕೆ ಬರುವಂಥ ಎಲ್ಲ ಪ್ರೇಕ್ಷಕರಿಗೆ ನೋಡಲಿಕ್ಕೆ ಒಳ್ಳೆಯ ಈ ಮ- ಮೆರವಣಿಗೆ ಕಾರ್ಯಕ್ರಮ ಸುಮಾರು ಇರುತ್ತವೆ. ಆದ ಕಾರಣದಿಂದ ಆ, ಗಾಮನಗಟ್ಟಿ ಗ್ರಾಮದ ಜಾತ್ರೆ ಇನ್ನೂ ಹೆಚ್ಚಿನ ಜನಸಂಖ್ಯೆ ಬಂದು ಇಲ್ಲೆಲ್ಲರೂ ಸಹಕಾರ ಕೊಡಲಿ, ಇಲ್ಲ ದೇವಿ ಕೃಪೆಗೆ ಪಾತ್ರರಾಗಲಿ ಅಂತ ಹೇಳಿ ಆ, ನಾನು ಎರಡು ಮಾತು ಹೇಳಿ.
ಧಾರವಾಡ ಜಿಲ್ಲಾ ಆ, ಹುಬ್ಬಳ್ಳಿ ತಾಲೂಕು ಸುಕ್ಷೇತ್ರ ಗಾಮನಗಟ್ಟಿ ಗ್ರಾಮದಲ್ಲಿ ಇತಿಹಾಸಕ್ಕೆ ಪೂರ್ವಕವಾದ ದ್ಯಾಮಮ್ಮ ದುರ್ಗಮ್ಮ ಜಾತ್ರಾ ಮಹೋತ್ಸವ ಹಮ್ಮಿಕೊಂಡಿದ್ದೇವೆ. ಕಾರಣ, ಗಾಮನಗಟ್ಟಿ ಗ್ರಾಮದ ಗುರು ಹಿರಿಯರು ಹಾಗೂ ಸುತ್ತಮುತ್ತಲ ಬಡಾವಣೆಯವರು ಇದಕ್ಕೆ ಭಾಳ ಅದ್ಧೂರಿಯಾಗಿ ಸಪೋರ್ಟ್ ನಮ್ಮ ಗ್ರಾಮಕ್ಕೆ ಕೊಟ್ಟಿದ್ದಾರೆ. ಆದ ಕಾರಣ ಈ ಅದ್ಧೂರಿಯಾಗಿ ಪೆಂಡಲ್ಲು ಹಾಗೂ ಲೈಟಿಂಗ್ ಅದ್ಧೂರಿಯಾಗಿ ಹಾಕಿಸ್ಬೇಕಂತೇಳಿ ಊರಿನವರು ಹಿರಿಯರು ಹೇಳಿದ್ದಾರೆ. ಇದರ ಜವಾಬ್ದಾರಿಯನ್ನು ಅದ್ಧೂರಿಯಾಗಿ ಇದನ್ನು ಸಹಕರಿಸಿ ನಾನು ಭಾಳ ಅದ್ಧೂರಿಯಾಗಿ ಮಾಡ್ಬೇಕನ್ನೋದು ನಾನು ಸಹಕರಿಸಿದ್ದೇವೆ.
ಇದೇ ಸಂದರ್ಭದಲ್ಲಿ ಕಮಿಟಿಯ ಎಲ್ಲ ಸದಸ್ಯರು ಹಾಗೂ ಊರಿನ ಗುರುಹಿರಿಯರು, ಯುವಕರು ಉಪಸ್ಥಿತರಿದ್ದರು.